ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೀಳಾ. ನಾನು ಉಡುಪಿ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೇನೆ. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ, ಶ್ರೀಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ದೇಹದಾನ ಜಾಗೃತಿ ಕುರಿತ ನನ್ನ ಒಂದೆರಡು ಅನಿಸಿಕೆಗಳು. ಈ ಪ್ರಪಂಚದಲ್ಲಿ ಶ್ರೇಷ್ಠವಾದ ಜನ್ಮ ಅಂತಿದ್ರೆ ಅದು ಮಾನವ ಜನ್ಮ. ಮಾನವನ ಬುದ್ಧಿವಂತಿಕೆ ಕೂಡ ಅಪರಿಮಿತ. ಇಂತಹ ಬುದ್ಧಿವಂತಿಕೆಗಳಿಂದ ಮಾನವ ಕಂಡುಹಿಡಿದಿರುವಂತಹದ್ದು ದೇಹಾಂಗದಾನ ಕೂಡ ಒಂದು. ಮಾನವ ಸತ್ತಾಗ ನಿರ್ದಿಷ್ಟ ಅವಧಿಯಲ್ಲಿ ಆತನ ಕೆಲವೊಂದು ನಿರ್ದಿಷ್ಟ ಅಂಗಗಳನ್ನು ದಾನ ಮಾಡುವುದರ ಮೂಲಕ ಇನ್ನೊಬ್ಬರ ಬಾಳಿಗೆ ಬೆಳಕಾಗುವುದನ್ನು ದೇಹಾಂಗದಾನ ಅಂತ ಹೇಳ್ತೇವೆ. ದೇಹಾಂಗ ದಾನಗಳಲ್ಲಿ ನಾವು ಸಾಯುವ ಮೊದಲು ಮತ್ತು ಸತ್ತ ನಂತರ ಕೆಲವೊಂದಿಷ್ಟು ನಿರ್ದಿಷ್ಟ ಅಂಗಗಳನ್ನು ದಾನ ಮಾಡಬಹುದು. ಸಾಯುವ ಮೊದಲು ನಾವು ರಕ್ತದಾನ, ಕಣ್ಣುಗಳು ಪರಿಶುದ್ಧವಾಗಿದ್ದಲ್ಲಿ ನಮ್ಮ ಆತ್ಮೀಯರಿಗೆ ನಾವು ಮನಸ್ಸು ಮಾಡಿದಲ್ಲಿ ಕಣ್ಣುಗಳನ್ನು ದಾನ ಮಾಡುವಂಥದ್ದು, ಕೂದಲುಗಳನ್ನು ದಾನ ಮಾಡುವಂಥದ್ದು ಮಾಡುತ್ತೇವೆ. ಅದೇ ರೀತಿ ನಾವು ಸತ್ತಾಗ ಚರ್ಮದಾನ, ಮೂಳೆದಾನ, ಹೃದಯದ ದಾನ, ಹೀಗೆ ಇದರ ಜೊತೆ ವೈದ್ಯಕೀಯ ಕ್ಷೇತ್ರದ ಪರೀಕ್ಷೆಗಳಿಗೆ, ವೈದ್ಯಕೀಯ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಪರೀಕ್ಷೆಗಳಿಗೆ ನಮ್ಮ ದೇಹವನ್ನು ಕೂಡ ನಾವು ದಾನ ಮಾಡಬಹುದು. ಈ ದಾನಗಳನ್ನು ನಾವು ಯಾವ ರೀತಿ ಮಾಡಬಹುದು ಅಂತ ಕೇಳಿದರೆ, ರಕ್ತದಾನಗಳಿಗೆ ಅಲ್ಲಲ್ಲಿ ಆದಂತಹ ಕೆಲವೊಂದು ಕ್ಯಾಂಪಸ್ಗಳನ್ನು ಮಾಡಿ ಅಲ್ಲಿ ರಕ್ತವನ್ನು ದಾನ ಮಾಡುವಂಥದ್ದು ಇರ್ತದೆ. ಇನ್ನು ಕಣ್ಣುಗಳನ್ನು ದಾನ ಮಾಡಬೇಕಾದ್ರೆ ಆ ವ್ಯಕ್ತಿ ಸತ್ತ ನಂತರ ಅವನು ಹೆಸರನ್ನು ನೋಂದಾಯಿಸಿಕೊಂಡಿದ್ದಲ್ಲಿ ಎರಡೂ ಕಣ್ಣುಗಳನ್ನು ದಾನ ಮಾಡಬಹುದು. ಅಥವಾ ಬದುಕಿರುವಾಗ ತನ್ನ ಆಪ್ತರಿಗೆ ತನ್ನ ಮನಸ್ಸಿನಾಳದಿಂದ ಒಪ್ಪಿಕೊಂಡು ಕಣ್ಣನ್ನು ದಾನ ಮಾಡಬಹುದು. ಒಂದು ಕಣ್ಣು ದಾನ ಮಾಡಿಕೊಂಡು ಮತ್ತೊಂದು ಕಣ್ಣಿನಲ್ಲಿ ತನ್ನ ತನ್ನ ಕರ್ತವ್ಯವನ್ನು ತಾನು ನಿರ್ವಹಿಸಿಕೊಳ್ಳಬಹುದು. ಇನ್ನು ದೇಹಾಂಗ ದಾನಗಳನ್ನು ಮಾಡಬೇಕಾದ್ರೆ ನಾವು ಮೊದಲು ನಮ್ಮ ಹತ್ತಿರದ ಆಸ್ಪತ್ರೆಗಳಿಗೆ ಹೋಗಿ ದೇಹಾಂಗ ದಾನಕ್ಕೆ ನಾವು ಹೆಸರನ್ನು ನೋಂದಾಯಿಸಿಕೊಳ್ಬೇಕು. ಈ ಹೆಸರು ನೋಂದಾಯಿಸಿಕೊಳ್ಬೇಕಾದ್ರೆ ನಮ್ಮ ಮನೆಯವರ ಒಪ್ಪಿಗೆಯನ್ನು ನಾವು ಪಡ್ಕೊಂಡಿರ್ಬೇಕಾಗ್ತದೆ. ಆದರೆ ಮನೆಯವರು ಕೆಲವೊಮ್ಮೆ ಒಪ್ಪಿಗೆಗಳನ್ನು ಪಡ್ಕೊಳ್ಳದೆ ಇದ್ದಾಗ ಕೂಡ ನಾವು ನಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿರುತ್ತೇವೆ.
ಈ ವಿಚಾರವನ್ನು ನಾವು ನಮ್ಮ ಮನೆಯವರಿಗೆ ಎಲ್ಲರನ್ನು ಕೂರಿಸಿಕೊಂಡು ದೇಹಾಂಗದಾನದ ಪ್ರಯೋಜನಗಳು, ಅದರಿಂದ ಮುಂದೆ ಏನಾಗ್ತದೆ, ನಾವು ಸತ್ತ ನಂತರ ಈ ದೇಹ ಕೊಳೆತು ಹೋಗುವ ಬದಲು ಅಥವಾ ಬೂದಿಯಾಗುವ ಬದಲು ಅಥವಾ ಮಣ್ಣಿನಲ್ಲಿ ಹೂತು ಹಾಕುವ ಬದಲು ನಮ್ಮ ಕೆಲವೊಂದು ನಿರ್ದಿಷ್ಟ ಅಂಗಗಳನ್ನು ದಾನ ಮಾಡುವುದು ಎಷ್ಟು ಮುಖ್ಯ ಅನ್ನುವುದನ್ನು ನಾವು ನಮ್ಮ ಹಿರಿಯರಿಗೆ ಅಥವಾ ನಮ್ಮ ಮನೆಯವರಿಗೆ ತಿಳಿಸಿ ಹೇಳಿಕೊಟ್ಟಾಗ ನಾವು ಸತ್ತಾಗ ಅವರು ಮೊದಲು ಆಸ್ಪತ್ರೆಗೆ ಕರೆ ಮಾಡುವಂತಹ ಸೂಚನೆಯನ್ನು ನಾವು ಅವರ ಮನವೊಲಿಸುವ ಮುಖಾಂತರ ಮಾಡಿಕೊಳ್ಳಬೇಕು. ನಮ್ಮ ಮನೆಯವರ ಕರೆಗಳು ಅವರಿಗೆ ಹೋದಾಗ ಅಲ್ಲಿ ಖುದ್ದಾಗಿ ಅಲ್ಲಿನ ವೈದ್ಯರುಗಳು ಹಾಗೂ ಸಿಬ್ಬಂದಿಗಳು ಸ್ವತಃ ಅವರೇ ನಮ್ಮ ಮನೆಗೆ ಬಂದು ಕೆಲವೊಂದು ವಿಧಿವಿಧಾನಗಳ ಮೂಲಕ ನಮ್ಮ ಅಂಗಗಳನ್ನು ಸುರಕ್ಷಿತವಾಗಿ ತೆಗೆದು ಸಂರಕ್ಷಿಸಿಕೊಂಡು ಅದನ್ನು ಸುರಕ್ಷಿತವಾಗಿ ವೈದ್ಯಾಲಯಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಹೀಗೆ ತೆಗೆದುಕೊಂಡು ಹೋದಂತಹ ಅಂಗಗಳು ಮತ್ತೊಬ್ಬರಿಗೆ ಅವುಗಳು ಮತ್ತೊಬ್ಬರ ಬದುಕನ್ನು ಬೆಳಗಿಸುವುದರ ಜೊತೆಗೆ ಒಂದು ನಾಲ್ಕು ಮಂದಿಗೆ ನಾವು ಪ್ರೇರಣೆಯಾಗಿ ಉಳಿತೇವೆ. ನಾವು ಬದುಕಿದ್ದಾಗ ಸಿಗದಂತಹ ಗೌರವ ನಾವು ಸತ್ತಾಗ ನಮ್ಮ ಬದುಕಿಗೆ ಈ ಮೂಲಕ ಸಿಗುತ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ. ನಾವು ಕೂಡ ದೇಹಾಂಗದಾನ ಜಾಗೃತಿಯಲ್ಲಿ ತೊಡಗಿಕೊಳ್ಳೋಣ. ನಮ್ಮಂತಹ ಯುವಜನತೆ ಇಂತಹ ಜಾಗೃತಿಗೆ ಮುಂದೆ ಬರೋಣ. ನಮ್ಮ ಹಿರಿಯರಿಗೂ ಇದರ ಉಪಯೋಗಗಳನ್ನು ಅರಿವುಪಡಿಸುತ್ತಾ ಅವರನ್ನು ಕೂಡ ದೇಹಾಂಗ ದಾನ ಜಾಗೃತಿಗೆ ಪ್ರೇರೇಪಿಸೋಣ ಅಂತ ಹೇಳುತ್ತಾ ನನ್ನ ಒಂದೆರಡು ಅನಿಸಿಕೆಯನ್ನು ಮುಗಿಸುತ್ತೇನೆ. ಧನ್ಯವಾದಗಳು.